Friends, ಇವತ್ತಿನ ರೆಸಿಪಿ ಬ್ರೆಡ್, ಹಾಲು ಮತ್ತು ಜೇನುತುಪ್ಪಿನ ರೆಸಿಪಿ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಫೋರ್ ಪೀಸಸ್ ಆಫ್ ಬ್ರೆಡ್ ತೊಗೊಳ್ಳಿ. ಆಮೇಲೆ ಅದನ್ನು ಸೈಡನ್ನು ಕಟ್ ಮಾಡ್ಕೊಳ್ಳಿ. ಬ್ರೌನ್ ಬ್ರೆಡ್ ಯೂಸ್ ಮಾಡ್ಕೊತಾ ಇದ್ದರೆ ಮಾಡ್ಕೊಳ್ಳಿ, ಬಟ್ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ನಮಗೆ ವೈಟ್ ಬ್ರೆಡ್ಡೇ ಬೇಕು ಇಲ್ಲಿ. ಸೊ ಫೋರ್ ಪೀಸಸ್ ತೊಗೊಳ್ಳಿ, ಸೈಡನ್ನು ಕಟ್ ಮಾಡ್ಕೊಳ್ಳಿ. ಒಂದು ಬಾಣಲಿ ತೊಗೊಳ್ಳಿ ಅಥವಾ ಕಡಾಯಿ ತೊಗೊಳ್ಳಿ. ಅದರಲ್ಲಿ ಒಂದು ಹಾ ಅರ್ಧ ಟೀ ಸ್ಪೂನು ಬೆಣ್ಣೆ ಹಾಕ್ಕೊಳ್ಳಿ. ಸೊ ಇವು ನಾಲ್ಕು ಬ್ರೆಡ್ ಪೀಸನ್ನ ಅದ್ರ ಮೇಲೆ ಇಟ್ಕೊಳ್ಳಿ. ಚೆನ್ನಾಗಿ ಸೈಡಲ್ಲಿ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಸೈಡು ಎರಡು ಸೈಡಲ್ಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಬೆಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ರೆಸಿಪಿ ಇದೆ, ತುಂಬ ಈಸಿ, ತುಂಬ ಸಿಂಪಲ್ ಆ್ಯಂಡ್ ತುಂಬ ಟೇಸ್ಟಿಯಾಗಿದೆ. ಟ್ರೈ ಮಾಡಿ ಒಂದು ಸಲ. ಸೊ ಒಂದು ಸೈಡ್ ಇವಾಗ ನಮ್ಮದು ರೋಸ್ಟ್ ಆಗಿದೆ. ಇನ್ನೊಂದು ಸೈಡ್ ರೋಸ್ಟ್ ಆಗೋಕ್ಕೆ ನಾನು ಇನ್ನು ಹಾಫ್ ಅರ್ಧ ಕಪ್ ಅರ್ಧ ಟೀ ಸ್ಪೂನ್ ಬಟರ್ ತೊಗೋತಾ ಇದ್ದೀನಿ, ಬೆಣ್ಣೆ ತೊಗೋತಾ ಇದ್ದೀನಿ. ಇವಾಗ ಅದನ್ನು ಮೆಲ್ಟ್ ಮಾಡೋಕ್ಕೆ ಬಿಟ್ಬಿಟ್ಟು ನಾನು ಇನ್ನೊಂದು ಸೈಡಲ್ಲಿ ರೋಸ್ಟ್ ಮಾಡ್ಕೋತೀನಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಫೈವ್ ಮಿನಿಟ್ಸ್ ರೆಸಿಪಿ ಅಷ್ಟೇ, ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವೀಟ್ ಡೆಸರ್ಟ್ ಥರ ಇರುತ್ತೆ, ನೀವು ಟ್ರೈ ಮಾಡ್ಬೋದು. ಸೊ ಇವಾಗ ಇನ್ನೊಂದು ಸೈಡಲ್ಲಿ ನಾನು ಫ್ಲಿಪ್ ಮಾಡಿದ್ದೀನಿ. ಸೊ ಇದು ಚೆನ್ನಾಗಿದಾದ ತಕ್ಷಣ, ರೋಸ್ಟ್ ಆದ ತಕ್ಷಣ ಸ್ಲೋವಾಗಿ ಹಾಲನ್ನು ಹಾಕಿ. ಇವಾಗ ತುಂಬಾ ಕಾದಿರೋದ್ರಿಂದ ಇದೆಲ್ಲ ಹೊಗೆ ಬರ್ತಾಯಿದೆ. ಸೊ ನೀವು ಸ್ಲೋ ಸ್ಲೋ ಆಗಿ ಹಾಕಿ. ಸ್ಟಾರ್ಟಿಂಗು ತಂಪು ಹಾಲು ಮತ್ತು ಹಾಟ್ ಪ್ಯಾನು, ಅದರಿಂದ ಆ ಥರ ಹೊಗೆ ಬಂತು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ಹಾಲನ್ನು ಹಾಕಿ ಸ್ವಲ್ಪ ಸ್ವಲ್ಪ ಅದಕ್ಕೆ ಚೆನ್ನಾಗಿ ನೆನ್ಸಕ್ಕೆ ಬಿಡಿ. ಆ ಕುದಿಬೇಕು, ಅದನ್ನು ಗ್ಯಾಸನ್ನು ಆಫ್ ಮಾಡೋಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಕುದಿಲಿ. ಸ್ವಲ್ಪ ಸಿಮ್ಮಲ್ಲೇ ಇಟ್ಬಿಟ್ಟೆ ಟ್ರೈ ಮಾಡಿ. ಸೊ ಒಂದು ಕಪ್ ಹಾಲು ಬೇಕಾಗುತ್ತೆ, ದೊಡ್ಡ ಕಪ್ ಒಂದು ಹಾಲು ಬೇಕಾಗುತ್ತೆ. I mean two fifty gram to three three hundred gram ಬೇಕಾಗುತ್ತೆ. ಸೊ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ ಅದನ್ನು. ಸಿಮ್ಮಲ್ಲೇ ಇಟ್ಕೊಳ್ಳಿ. ತುಂಬಾ ಚೆನ್ನಾಗಿ ಡೆಸರ್ಟ್ ಇರುತ್ತೆ, ಡೆಫಿನೆಟಾಗಿ ಟ್ರೈ ಮಾಡಿ, ಏನೂ ಕಷ್ಟ ಇಲ್ಲ ಮಾಡೋಕ್ಕೆ. ಸೊ ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಹನಿ ಹಾಕ್ಕೊಳ್ಳಿ, ಅಂದರೆ ಜೇನುತುಪ್ಪ ಹಾಕ್ಕೊಳ್ಳಿ. ಬೇಕಂದರೆ ನಮಗೆ ಶುಗರ್ ಪೌಡರು ಯೂಸ್ ಮಾಡ್ಕೋಬೋದು, ಬಟ್ ನಾನು ಇಲ್ಲಿ ಜೇನುತುಪ್ಪ ಯೂಸ್ ಮಾಡ್ಕೊಂಡಿದ್ದೀನಿ, ನೀವು ಶುಗರ್ ಪೌಡರು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಏನೂ ಡಿಫ್ರೆನ್ಸ್ ಇರಲ್ಲ. ಶುಗರ್ ಪೌಡರ್ ಹಾಕ್ಕೊಂಡ್ರೆ ಇದಕ್ಕಿಂತ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಸರಿಯಾಗಿ ಅದನ್ನು ಕೋಟ್ ಮಾಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಇವಾಗ ರೆಡಿ ಇದೆ. ಇದನ್ನು ಇವಾಗ ಸರ್ವಿಂಗ್ ಪ್ಯಾನಲ್ಲಿ ಸರ್ವ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಡೆಫಿನೆಟಾಗಿ ಟ್ರೈ ಮಾಡಿ. Thank you for watching the video. Thanks for your support. Take care. Bye bye.